ಒಂದೊಳ್ಳೆ ರುಚಿಯಾಗಿರುವಂಥ ರವೆ ಉಂಡೆ ರೆಸಿಪಿ ಮಾಡೋದಕ್ಕೆ ಮೊದಲೇದಾಗಿ 2 ಸ್ಪೂನಷ್ಟು ತುಪ್ಪ ಬಿಸಿ ಮಾಡಿಕೊಂಡು ಇದರಲ್ಲಿ ನಮಗೆ ಬೇಕಾಗಿರುವಷ್ಟು ದ್ರಾಕ್ಷಿ ಗೋಡಂಬಿ ಹುರಿದು ಸೈಡಲ್ಲಿ ಇಟ್ಕೊಳ್ಳೋಣ. ಅದೇ ತುಪ್ಪದಲ್ಲೇ 1 ಕಪ್ಪಷ್ಟು ಮೀಡಿಯಮ್ ರವೆ ಹುರ್ಕೋತಾ ಇದ್ದೀನಿ. ಸೊ ಈ ತುಪ್ಪದಲ್ಲಿ ಹುರಿಯುವಂಥ ಟೈಮಲ್ಲಿ ರವೆ ಯಾವುದಕ್ಕೂ ಸೀದ್ ಹೋಗಬಾರ್ದು. ಸುಮಾರು 3ರಿಂದ 4 ನಿಮಿಷ ಇದನ್ನು ಒಂದು ಒಳ್ಳೆ ಘಮ ಬರೋವರೆಗೂ ಹುರ್ಕೋಬೇಕು. ಹುರಿದಿರುವಂಥ ರವೆಗೆ ಫಸ್ಟೇ ಹುರಿದಿಟ್ಕೊಂಡಿರುವಂಥ ದ್ರಾಕ್ಷಿ, ಗೋಡಂಬಿ, ಕಟ್ ಮಾಡಿರುವಂಥ ಪಿಸ್ತಾ, ತುರಿದಿಟ್ಕೊಂಡಿರುವಂಥ ಒಂದು ಸಣ್ಣ ಕಪ್ಪಷ್ಟು ಕೊಬ್ಬರಿ, ಹಾಗೆ 3/4 ಕಪ್ಪಷ್ಟು ಸಕ್ಕರೆ ಹಾಕಿದ್ದೀನಿ. 1 ಕಪ್ ರವೆಗೆ 3/4 ಕಪ್ಪಷ್ಟು ಸಕ್ಕರೆ ಕರೆಕ್ಟಾಗಿರುತ್ತೆ. ಸಕ್ಕರೆ ಪುಡಿ ಮಾಡಿ ಹಾಕೋಬೋದು ಅಥವಾ ಹೀಗೇ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಸಣ್ಣ ಉರಿನಲ್ಲಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಕಾಯಿಸಿ ಆರಿಸಿ ಇಟ್ಕೊಂಡಿರುವಂಥ ಅರ್ಧ ಕಪ್ಪಷ್ಟು ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಹಾಕಿ ಮಿಕ್ಸ್ ಮಾಡಿದ ಕೂಡಲೇ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಹಾಗೆ ಇದು ಹದ ಹೇಗಿರಬೇಕು ಅಂದರೆ ನಮಗೆ ಉಂಡೆ ಕಟ್ಟಕ್ಕೆ ಬರಬೇಕು, ಅಷ್ಟಕ್ಕೆ ಆಗುವಷ್ಟು ಮಾತ್ರ ಹಾಲು ಹಾಕ್ಕೋಬೇಕು. ನಂತರ ಒಂದು ಸತಿ ಮಿಕ್ಸ್ ಮಾಡಿ 1 ಸ್ಪೂನ್ ತುಪ್ಪ ಹಾಕಿ ಮತ್ತೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1 ನಿಮಿಷ ಮುಚ್ಚಿಟ್ಬಿಡೋಣ. ತುಂಬ ಜಾಸ್ತಿ ಬಿಸಿ ಇರೋದ್ರಿಂದ ಲಡ್ಡು ಕಟ್ಟೋದಕ್ಕೆ ಕಷ್ಟ ಆಗುತ್ತೆ. 1 ನಿಮಿಷ ಬಿಟ್ಟ ನಂತರ ಇದಕ್ಕೆ ಏಲಕ್ಕಿ ಪುಡಿ ಹಾಕಿ ಮತ್ತೊಂದು ಸತಿ ಮಿಕ್ಸ್ ಮಾಡಿಕೊಂಡು ಲಡ್ಡು ಕಟ್ಕೊಂಡ್ರೆ ರವೆ ಲಡ್ಡು ಅಥವಾ ರವೆ ಉಂಡೆ ರೆಡಿ ಆಯಿತು. ಸೊ ಒಂದೊಳ್ಳೆ ರುಚಿಯಾಗಿರುವಂಥ ರವೆ ಉಂಡೆ ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ಇದನ್ನು 15 ದಿನದವರೆಗೂ ಇಟ್ಕೊಂಡು ತಿನ್ಬೋದು.